Hi bro, hi bro.
ನೋಡ ನನ್ ಫೋನ್ಯಾಗ ಬರ್ತನಾರ ನೋಡ.
ಇವನ ಹೆಸರು ಗುಂಡ್ರಿಕೆ ಅಲ್ಲ, ದೇವರಾಜನ ಮಗ. ಇಲ್ಲಿ ಹಾಯ್ ಬ್ರೋ, ಇಲ್ಲಿ ಬಗರಿಗೂ ಹಾಕ್ತಿದ್ದಾರೆ ಗಿಚ್ಚು. ಹಾಯ್ ಗಾಯ್ಸ್, ನಮ್ಮೂರಲ್ಲಿ ಬಗರಿ ಆಡ್ತಿದ್ದಾರೆ.
ಇವನೇ ಉಚ್ಚು.
ಮೂರು ವಸ್ತುಣಿ ಬಿದ್ದೇ ಬಿತ್ತ. ಹಾಯ್ ಗಾಯ್ಸ್, ಬಗರಿ ಆಡತ್ನಲ್ಲಿ ಬಿದ್ದೇ ಬಿಟ್ಟ.
ಒಬ್ರು ಬಂದಿಲ್ಲ, ಸುಮ್ಮನೆ ಮಾತಾಡ್ತಾ.
ಹಾಯ್ ಗಾಯ್ಸ್, ಹಾಯ್ ಗಾಯ್ಸ್, ಈ ಹುಡುಗ ಬಗರಿಯನ್ನು ದಾಟಿಸ್ತಿದೆ ಅಂತ ನೋಡೋಣ ಬನ್ನಿ.
ಉಚ್ಚು ತುಣಿ ಬೇರೆ.
ವಾ ವಾ ವಾ,
ವಾ ಸೂಪರ್ ಮ್ಯಾನ್ ದಾಟೆ.
ಯೂಟ್ಯೂಬ್ದಾಗ ಇದೇ ಪ್ರಕಾಶ್ ಅಂತ ಅದಲ್ಲ, ಅದೇ
ಒಬ್ಬರನ್ನ ಬಂದ್ರ ಇಲ್ಲ.
ಈಗ ತಂದಿಲ್ಲ.
ಇಲ್ಲ, ನಲವತ್ತೈದು ನಿಮಿಷ ಇಲ್ಲಿ.
ಈಗ ಬ್ಯಾಡಪ್ಪ ಬೇನ ಏ ಬಗ್ರಿ.
ಹಾಯ್ ಗಾಯ್ಸ್, ನಮ್ಮೂರು ಬಗರಿಗಳ ಆಟಗಾರರು ಮ್ಯಾ ಅಂತಿರು ಆಟಗಾರರು.
ಮಾತಾಡ್ತಾನ ಸಬ್ಸ್ಕ್ರೈಬ್ ಮಾಡ ಅಂತ.
ನಂಬತ್ ನಾನು.
ನಾ ನಾನಾ ಇರ್ತೀನಿ ಬಗಲಾಗ ಬಗಲಾಗ ನೇಸ್ ಮಂದಿ ನೋಡಕತ್ರಿ ಹೇಳ ನಾ ಹೇಳ.
ನಮ್ಮೂರಲ್ಲಿ ಬಗ್ರ ಆಡ್ತಾರ ಒಂದ್.
ನಿಂದ್ರ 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 ಎಸ್ ಮಂದಿ ನೋಡಕತ್ತ.
ಏ ಒಬ್ಬ ಈಗ ಬಂದ.
ಒಬ್ಬ ನೋಡಕತ್ತಾನ ಬ್ಯಾಡ ಅನ್ಬೇಡ ಏನ್ ಸಬ್ಸ್ಕ್ರೈಬ್ ಮಾಡ ಅಂತ ಸಬ್ಸ್ಕ್ರೈಬ್ ಮಾಡ ಅಂದ್ರು.
ಏ ಏನ
ಹಾಯ್ ಗಾಯ್ಸ್, ಇವ ಏಳು ಮೀ ಏಳು ಮೀಟರ್ ಗುಡಿದಾವ ಇವ ತಿಂಡಿ ಒಳೆ
ಲೈವ್ ಬಂದ್ರ ನೀವು ಎದಕ್
ಹತ್ತೊಂದು.
ಕತ್ತೋಲ್ಲ. ಹಾಯ್ ಗಾಯ್ಸ್, ಇವನು.
ಅದು ನೋಡಿ ನಾನು.
ನೋಡ್ತುರ್ಲ ಏ ಬೇರೆ ಗೇಮ್ ಮಾಡಮ್ ಬರ್ಪ, ಗೇಮ್ ಮಾಡಮ್ ನಡ್ರಿ.
ಹಾಯ್ ಗಾಯ್ಸ್, ನಮ್ಮ ಊರ ಬಗರಿ ಆಟಗಾರರು ಈ ಹುಡುಗರು.
ನೋಡಕ್ ಬಂದು ಅಡಿಸೋ.
ಇವನ ಸುಳ ಮಗನಂತ ಇಲ್ಲ, ನಿನ್ಗೆ ಸುಳ ಮಗನ ಅಂದವ. ಗೈ ನೋಡು. ಬಾಯ್ ಗಾಯ್ಸ್, ನಮ್ಮೂರು ಬಗರಿ ಇವ ಅಲ್ಲೂ ಹಿಂಗಿರ್ಲಿಕ್ಕೆ ಐತಿ, ಪರವಾಗಿಲ್ಲ, ಬೈಟಿಗಳು ಚಲೋ ಅವ. ನೋಡಿ ಹೆಂಗಿದ್ದೇನೆ.
ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನನ್ನ ನನ್ನ ಬಗ್ಗೆ ನೋಡಿ ನೀವು ಹಾಗೂ ನೋಡ್ರಿ ಗೈಸ್.
ಚಾನಲಿಗೆ
ಹಾಗೂ ನಿಮ್ಮೂರಲ್ಲಿ ಆಡ್ತೀರಿ ಗಾಯ್ಸ್. ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ guys.
ನೋಡಿ. Guys, okay guys.
ಇವನ ಹೆಸರು ಗಜುಮ. ಹಾಯ್ ಗಾಯ್ಸ್, ಗಜುಮ ಅವರೇ, ಹೇಗಿದ್ದೀರಾ? ಇವನ ಹೆಸರು ಗಜುಮ, ಗಜುಮ, ಇವನ ಹೆಸರೇ ಗಜುಮ.
ಒಬ್ಬ ಬಂದ ಮಯ್ಯ ಬಂದ ನೀ
ಏಳು ಮಂದಿ, ಎಂಟು ಮಂದಿ.
ಏಳು ಮಂದಿ, ಏಳು ಮಂದಿ.
ಗಜುಮ, ಗಜುಮ. ಇವರು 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 ಗುಂಡೆತ್ತ ಪ್ಲೇಯರ್ ಇವರು. ಅದೇ ಆ ಲೆಜೆಂಡ್ರಿ, ಲೆಜೆಂಡ್ರಿ ಗುಂಡು, ಲೆಜೆಂಡ್ರಿ.
ಫೋರ್ ಎಕ್ಸ್ ಫೋರ್ ಎಕ್ಸ್ ಸ್ಕೋಪ್ ಹಾಕಂತ
ನಾಯತ ಬರಲ್ಲ.
ಹಾಕ್ ಸ್ಕೋಪ್.
ಅವನಿಗೆ ಬಿತ್ತು.
ಓ
ಫೋರ್ ಸ್ಕೋಪ್ ಹಾಕಿ ಒಳ್ಳೆ ಹೊಂಟಿದ್ದಾನೆ ಇವನ. ಫೋರ್ ಸ್ಕೋಪ್ ಹಾಕಿ ಒಳ್ಳೆ ಹೊಂಟಿದ್ದಾನೆ. ಗಾಯ್ ಗಾಯ್, ಆ ಪಾರಿಗೆ ಹೊಡೆದು, ಆ ಪಾರಿಗೆ ಹೊಡೆದಿದ್ದಾನೆ. ನೋಡಮ್ ಬನ್ನಿ guys. Hi guys, hi guys. ಇವನು ತೆಲ್ ತುತ್ತು ಬಿದ್ದೇ ಬಿಡ್ತು ನೋಡಿ, ಯಾವ ತರ ಹೊಡೆದು ಬಿಟ್ಟಿದ್ದಾನೆ.
ಅಣ್ಣ ನಿಂದ್ರ ನಿಂದ್ರ
ಹಾಯ್ ಗಾಯ್ಸ್, ಅವ್ರ ಅಣ್ಣ ಎಲ್ಲಿದ್ದಾನೆ? ಅಬ್ಬಾ, ವೆಂಕಟೇಶ್ ಒನ್ ಹಾಕಿ ಡುಬ್ಬೆಲ್ಗ. ಫೋರಸ್, ಏ ಫೋರಸ್ ಗೋಪ್.
ನಿಂದ್ರ ನಿಂದ್ರ ನಿಂದ್ರು, ಇಲ್ಲ ಅಂದ್ರೆ ಅದೇ ಆತ್ಲ ಯಾಕೆ ದೊಡ್ಡ ಗಡ್ಡೆ.
ರಕ್ತ ಕುಡ್ಲೆ, ರಕ್ತ ಕುಡ್ಲೆ ಪಟ್ನ.
ಹಾಯ್ ಹಾಯ್ ಗೈಸ್, ಹಾಯ್ ಗೈಸ್.
ಹೋಗ್ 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 ಹೋಗ್.
ಅವ್ರ
ನಿಮ್ಮ
ಇವನು ಕಸ್ಟಮ್ ಪ್ಲೇಯರ್ ಒನ್ ವೈ ತ್ರೀ ಆಡ್ತಿದ್ದಾನೆ.
ನೀರ್ ನೀರ್ ಕೊಡ್ಸ, ನೀರ್ ಕೊಡ್ಸ, ನೀರ್ ಕೊಡ್ಸ.
ಬನ್ನಿ ಗಾಯ್ಸ್.
ಆಯ್ತಿಗ ಜಗ್ಗಿ ಹಚ್ಚಿಡ್ತಾರ ನೋಡಿ ಅವ ಪರಿಚಯ ಪರಿಚಯ ನೋಡ.
ಅಣ್ಣ ಹೊಡೆ ಬ್ಯಾಡ ನಿಂದ್ರು, ಆಗಿತ್ತಲ್ಲ ನೀವು.
ತಲಿ ತುಣ್ಣಿ ಬ್ಯಾನ ಸೆಂಟ್
ಏ ಹಾಯ್ ಗಾಯ್ಸ್, ಸುಮ್ ಬಿಟ್ಟು ಬಿಡು. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏ ಈಗ ಅದು ಒತ್ತಿದ್ರ ಒತ್ತಿಲ್ಲ ಅಂತ.
ಇವನು ಇವನ ಹೆಸರು ಇವನ ಹೆಸರು ಭೀಮ್ ಅಂತ.
ಯಾರ್ಲ ಅಂಬಿಗ? ಯಾರ್ಲ ಜೈ ಅಂಬಿಗ ಇಲ್ಲ ನೋಡಗ. ಯಾಡಮ್ ಯಾಡಮ್ ಅದ ಯಾಡಮ್.
ಯಾಡಮ್ಮ ಹಾಕಿ one Y three one Y three ಆಡ್ತಿದ್ದಾನೆ custom. ಇವನ ಹೆಸರೇ ಅಜ ಗಜ.
ಕರ ರಾಜ್ಬಾಯಿ ಕರಿ.
ನಂದಲೇ ಐಡಿ ಚಿಪ್ಲಕ್.
ಇವನೇನ ಲೈವ್ ಒನ್ ವಿ ಟೂ
ಕಸ್ಟಮರ್ ಮಾಡ್ರಿ
ಹಿಂಗ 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 ಹಾಕೈತು.
ಬರ್ತಿದ್ದಾನೆ ಆಡಿ.
ಕೆಳಗ ಫ್ರೀ ಫೈರ್.
ಕೆಳಗ ಫ್ರೀ ಫೈರ್ ವಿತ್ ಸ್ಕೋಪ್ ಇಲ್ಲಿ
ನನ್ನ ಅಡಿಗೆ ಸಬ್ಸ್ಕ್ರೈಬ್ ಮಾಡಿ.
ಬಿಟ್ರಲ್ಲ ಏಟ ಹಿಂಗ ಸಿಕ್ಕಿಲ್ಲ ಹಿಂಗ.
ಅಲ್ಲ, ಎಲ್ಲಾರು ಆಡ್ತಾರ.
ನೋಡಿ ಗಾಯ್ಸ್.
ಬಂದಿಲ್ಲ, ಫೋನ್ ತರಕೋನಂತ ಒಬ್ಬನೇ ಆತನ.
ಯಾರು? ರಾಜ್ಬಾಯಿ.
ಹಾಯ್ ಗಾಯ್ಸ್, ಇವರು ಯೂಟ್ಯೂಬರ್ ಇದ್ದಾರೆ ನೋಡಿ. IPhone thirteen,
iPhone thirteen ಎಸ್ ಬಂದ್ರಲ್ಲ.
iPhone thirteen ತೋರಿಸಿ ನೋಡ. ಎಂಟು ಆದ್ರೆ ಎಂಟು.
ಹಾ, ನಡವಲ್ಲೇ ನಡ್ಸು ಅಂದ್ರ.
ಹಾಯ್ ಗಾಯ್ಸ್, ಐಫೋನ್ ತರ್ಟೀನ್ ತಂದಿದ್ದಾರೆ ಯೂಟ್ಯೂಬರ್.
ಫೋನ್ ಬಂದ್ರೆ
ಅದಾಗ ಬೇರೆ ನೋಡಿ, ಐಫೋನ್ ತರ್ಟೀನ್ ಯೂಸಿಂಗ್ ನೋಡ್ರಿ ಹೆಂಗೈತೆ ಅಲ್ಲಿ ನೋಡಿ.
ಹೇಳ್ತಿಲ್ಲ.
ಐಫೋನ್ ಯೂಸಿಂಗ್ ಹೆಂಗೈತೆ ನೋಡಿ.
ಫೋನ್ ಬರೋಣ, ಫೋನ್ ಬರೋಣ, ಎದ್ರು ಒದರ್ತಾವಿಲ್ಲ.
ನೋಡು ಐಫೋನ್.
ಇಲ್ಲ ನೋಡ್ರಿ, ನೋಡ್ರಿ, ಇಲ್ಲ ನೋಡ್ರಿ, ನಮ್ಮ ನಮ್ಮ ಊರಿನ ಕಷ್ಟ ಹೆಂಗಾಡ್ತಾರ ಹುಡುಗರು.
ಐಫೋನ್.
ಇವನ್ ತಲೆ ಅಂತ
ನಿಮ್ಮ ಅಂತೂ ಲೈಕ್ ಕೊಟ್ರಿ.
ಇವನ ನಮ್ಮೂರ್ ತಲೆ ಅಂತ ಇವನು, ಅದಕ್ಕೆಲ್ಲ ಹೇಳಿದ್ದೇನೆ.
ಚಪ್ಪು ತಗಲ್ಲ ನಿನ್ನ ಕಾಲ ಯಾಕೆ?
ಚಪ್ಪಲಿ ತೋತಿದ್ದಾನೆ ಅಂತೆ.
ಮರದಿಲ್ಲ ಭೀಮನಿ ತಲೆ.
ಹಾಗಾಗಿ ಇವನ ಹೆಸರು ಇವನ ಸಮರೇಶ್ ಅಂತ.
ತಾಳು ತಾಳು, ಒಂದ್ ನಿಮಿಷ ತಾಳು.
ಏಟ್ ನೈಸ್ ನೋಡಿ, ಕಷ್ಟ ಕಷ್ಟ ಮಾಡ್ತಿದ್ದಾನೆ.
ಎಲೆ ಇವ್ ನಾವು ಟಾಂಟ ಪಿಂಟ ಇವಾಗ ಶಿವ ಬಂದ ಗುಂಡೆ
ಹೇಳು ತುಲ ಆಳ.
ಇದು ನಮ್ಮ ಊರ ಆನಿದ್ರಿ ಇದು, ನಮ್ಮ ಊರ ಆನಿರಿ ಇದು, ನಮ್ಮ ಊರು ಹುಲಿರಿ ಇದು. ಗುಡ್ಡನೆ ಹೊತ್ಕೊಂಡು ಕೂತದ್ರಿ ಊರಿಂದ, ಊರಿನ ಗುಡ್ಡನೆ ಹೊತ್ಕೊಂಡು ಕುಂತದ್ರಿ ಇದು ಆನಿ. ದೊಡ್ಡ ಆನಿ ರೀ ಇದು, ಸಣ್ಣ ಆನಿ ಅಲ್ಲ ರೀ.
ಪ್ಲೇಯರ್ ಕರೆತನ ನಾವು.
ಹುಚ್ಚ ಇದ್ರ ಬ್ಯಾರಲ್ ತುಂಬ್ತದ್ರಿ ಇದು. ಆಗ ನೋಡು, ಹುಚ್ಚ ಇದ್ರ ಬ್ಯಾರಲ್ ತುಂಬ್ತದ್ರಿ. ಆಗ ನಮ್ಮೂರಿನ ಆಗ ಹೆಸರು ಎಲ್ಲ ಸಾಂಟಕ್ಕಿದ್ದಿತ್ಲ ಬುಡ ಕಡೆ ನಾವು ತುಳು.
ಸಣ್ಣಪ್ಪ ಬಿಳಿ ಅಂಗಿ ಉಟ್ಕೊಂಡು ಗಣಮಗ ಗೌಡ್ರನ
ಅರ್ಸಕ್ ಮಾಡಕತ್ತೆ ನಾನು ತುಲಾಗನ ತುಣ್ಣೆ
ಆಗ
ಗಾಯ್ಸ್, ಹಂಗ್ ಬೈದ್ರಿ ಹಂಗಲ್ಲ ಇಲ್ಲ ಉಚ್ಕೊಂಡು ಹಂಗೆಲ್ಲ ಮಾತಾಡ್.
ನೋಡಕ್ಕೆ ತುಲ್ಲ ಬರ್ತಾವ ಸೂಜ ಮಗನಲ್ಲ ನೋಡು.
ಹುಚ್ಚ ಇದ್ರ ಬ್ಯಾರಲ್ ತುಂಬ್ತದ.
ಬಾಗಲ್ ಬರ್ರಪ್ಪ ನೀವು.
ಚಂಟ ಇದ್ದಾರೇನ್ ಸುಣ್ಣಿ ಬ್ಯಾರಲ್ ಮಾರಿ ಹೊಳೆ ತುಂಬಿಸ್ತೀರ ನಾನಪ್ಪ ಅವ್ರ.
ಪೋಸ್ಟರ್ ಪೋಸ್ಟರ್ ತಿರುಗ ಪೋಸ್ಟರ್. ಈ ಕಡೆ ಬಾಗಲ್ ಬಾ ಲೇ, ಚಲೋ ಪೈಸಾ ಬಾಗಲ್ ಬಾ.
ನೋಡ್ರಿ ಹಂಗ ನಮ್ಮ ಆಯ್ನಿ ಇದು ನಮ್ ನಮ್ ಏರಿಯಾ ಕಿದಕ್ಕೆ ಹಿಂಗ ಇಂತದ ಹೇಳ್ಬೇಕ.
ಇದು ನೋಡ್ರಿ, ನಮ್ಮೂರ ಆನೆ ಅಂತ್ರಿ ಇದು.
ಒಂದ್ಸಲ ಬೈಬಾರ್ದ
ಒಮ್ಮಲಿ ನೀನು
ಎಸ್ ಮಂದಿ ನೋಡಕ
ಕರೆ.
ಹುಚ್ಚ ಬ್ಯಾರಲ್ ನೋಡ್ ಮತ್ತೆ ಹಿಂಗ್ ನೋಡ್ತಿರ್ತಾರ, ಸ್ವಲ್ಪ
ಇಪ್ಪತ್ತೆಂಟು ಮಂದಿ.
ತುಲ ಹುಚ್ಚುಚ್ಚು ಮಾಡಬಾರದು.
ಚಲೋ ಮಾತಾಡ್ಬೇಕು.
ಇಲ್ಲಿ ಕೊಲ್ಲೆತ್ತ ಕಾರ್ಯಕ್ರಮ ಅದ ಬಾ ಅಂತೇಳು.
ಹಿಂಗ್ ನೋಡ್ರಿ, ಹಿಂಗ್ ನೋಡ್ರಿ, ಇಲ್ಲಿ ನೋಡ್ರಿ, ಈಗ ಏನ್ ಮಾಡಕ್ ಕುಂತಾರ ಅಂತ ಅನ್ಬೋದು.
ಇಲ್ಲಿ ನಮ್ಮೂರಲ್ಲಿ ಕೊಲ್ಲತ್ತ ಕಾರ್ಯಕ್ರಮ ಇದೆ, ಬನ್ನಿ.
ಇಲ್ಲಿ ತೋರ್ಸು, ನಂದೇನ್ ಬಿಡು.
ಇಲ್ಲಿ ನೋಡಿ,
ಯಾಕೆ ತೋರಿಸ್ಬಿಡ ಕಡೆ.
ಇವ್ರ ಹತ್ರ ಏನಿಲ್ಲ, ಅವ್ರು ಚಿಂತೆ ಮಾಡ್ಕೊಂಡು ಕುಂತು ಬಿಟ್ಟಿದ್ದಾರೆ. ಏನಾಯ್ತು ಅಂತ ಗೊತ್ತಿಲ್ಲ.
ಎಲ್ಲರಿಗೂ ಒಂದ್ ಹತ್ತಿರಿ, ಇವ್ನಿಗೆ ಒಂದ್ ಹತ್ತಿದ್ರಿ.
ಇವ್ರು ಗುಂಗೆ ಬೇರೆ ಇರ್ತದ್ರಿ, ಇವ್ರ ಗುಂಗಿನಲ್ಲಿ ಬ್ಯಾಡ್ರಿ ನಾವು. ಆಯ್
ಎಷ್ಟು ಬಂದ್ರಲ್ಲ, ಐವತ್ ಮಂದಿ.
ಹದಿನೈದು ಮಂದಿ ಆದ್ರ ಕಮ್ಮಿ ಆತದನ, ಕಮ್ಮಿ ಯಾರು
ನಮ್ಮೂರಾಗ ಜಿಗ್ಗಿ ಬಾಲ್ಯಗಳ ಅಂತೇಳ ಅಲ್ಲಿ ಕರೀದಕ್ಕೆ ಇಲ್ಲಿ ಹೋಗಿ ಬಾಲ್ಯ ತೋರ್ಸ್ಕೋ. ಜಿಗ್ಗಿ ಬಂದ ಅಂತೇಳ ನಮ್ಮೂರಾಗ.
ನಮ್ಮೂರ ಜಗ್ಗಿ ಬರ್ತದೆ ತಿರುಗಿ ಬರ್ತ ಅವ್ರು.
ಹೇಳವ್ರಿಗೆ ಅವ್ರಿಗೆ ಸೆಟ್ದಾಗ ಗೊತ್ತಾಗ್ತದೆ.
ಆ ಇಂಗ್ಲೀಷ್ನಾಗ ಏನಂತಾರಂತ ಮಂಕಿ ಪಿಂಕಿ ಅನ್ಕೊಂಡ್ ಕೊಡ್ಬೇಕು.
ಕಬೂತರ್
ನೋಡ್ರಿ, ನಮ್ಮೂರಲ್ಲಿ ಕಷ್ಟ ಮಾಡ್ತಿದ್ದಾರೆ. ಯಾವ್ದು ಒನ್ ವೇ ತ್ರೀ ಅಣ್ಣ, one way two, one way two ಆಡಕ್ ಕುಂತಿದ್ದಾನೆ ಕಸ್ಟಮ್. ಇವನು ಒನ್ ವೇ ಟೂ ಆಡಕ್ ಕುಂತಿದ್ದಾನೆ.
ಕೋತಿ ಅಂತಾರ ಕೋತಿ.
ಅಂತ ಅನಕ್ ಬರ್ರ ಅಡ್ಸಲಕ್ ಬರ್ರ
ಲಾಲ್ ಬಾಲ್ಯ.
ಇತ್ ಇತ್ತನ ಹೆಸರು ಏನಿಲ್ಲ, ಇತ್ತನ ಹೆಸರು ಅಂತ ಬಸ್ ಅಂತ.
Hi friends,
hi friends,
ಇವಾಗ ಕೇಳ್ದಾಗ ಕೊಡ್ತೇನ್ರಿ ಇವನು.
ಕಸ್ಟಮ್ ಮಾಡೋದಿದ್ರೆ ಬನ್ನಿ.
ಇವ್ ಕೇಳ್ದಾಗ ಕೊಡ್ತಾನ್ರಿ ಇವನು ಕಸ್ಟಮ್ ಅವ
ಕಸ್ಟಮ್ ಕಸ್ಟಮ್ ಬರ್ತಾರ ಕೇಳು,
ಕಸ್ಟಮ್ ಅಂತ ಆಡ್ತೀರ ಗಾಯ್ಸ್. ಒನ್ ವಿ ತ್ರೀ ಆಡ್ತಾನೆ, ಒನ್ ವಿ ಫೋರ್ ಆಡ್ತೀರ
ಇವನ್ ನೋಡ್ರಿ, ಮನ್ಸು ಬಾಳ ವಿಶಾಲ ಆದ್ರಿ ಇರ್ತಂದೆ.
ಬಂದಿಲ್ಲ ಬಂದು ಕಷ್ಟ ಮಾಡೋ ಪ್ಲೇಯರ್.
ಕೇಳ, ಕಸ್ಟಮ್ ಬರ್ತಾರ ಕೇಳು.
ನೋಡಿ ಗಾಯ್ಸ್.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ನೋಡಿ ಬ್ರದರ್, ಇಲ್ಲಿ ಎಲ್ಲ ಚಪ್ರಿ ಇದ್ದಾಳೆ ಇದಾರೆ, ಎಲ್ಲ ಚಪ್ರಿ.
Hi guys,
ನಾನು ನಾನು ಒಬ್ನೇ ಬಿಟ್ಟು ನನ್ನ ಒಬ್ನೇ
hi guys. ಮಾಮು.
hi guys, ಇವನು ಇವನು ಒನ್ ವಿ ಟೂ ಆಡ್ತಾನೆ ಕಸ್ಟಮ್.
ಬಿಟ್ಟು ಎಲ್ಲ ಚಪ್ರಿ.
ಯಾರನ್ನ ಒನ್ ವರ್ಷ ಫೋರ್ ಆಡ್ತಿದ್ದಾನೆ.
ಒನ್ ವರ್ಸಸ್ ಫೋರ್ ಲೇ ಲೌಡೆ.
ಲೈ
ಯಾಕೆ ಒನ್ ವರ್ಸಸ್ ಸಿಕ್ಸ್ ಅನು?
ಒನ್ ಟೂ ಅಲ್ಲ ಮಾಡ್ಕೊ ತ್ರೀ.
ಯಾರನ್ನ ಅದು ಇದು ಮಾಡಿ
ಯಾಕಾಗ್ಯದ ಅನ್ಕತ್ತೀನಿ ನಿನಗ?
I D ಹೇಳ್ತೀನಿ, ನಂಬರ್ ಹೊಡ್ಕೆ.
ಅಯ್ಯೋ, ಫುಲ್ ಬಾಡಿ ಬಂದ್ಬಿಡುತ್ತೆ
ಇಲ್ಲಿ ನೋಡಿ, ಇವ್ರು ಏನ್ ಹೇಳ್ತಿದ್ದಾರೆ ನೋಡಿ, ಕೇಳಿಸರಿ.
ಏ ಬಂದ ಇಲ್ಲಿ, ಬಂದ ಇಲ್ಲಿ, ಬಂದ ನನಗ ಅಣ್ಣ ಬಾರ ಕಸ್ಟಮ್ ಹೊಡಿತಾರಂತೇವ್ರು.
ಏ ಹೊಡೆದ್ ಹೇಳ್ತೀರಿ ಆನ್ ಬರ್ಲಾ ನಾನು ತರ್ಲಾ ಆನ್. ಹಾಯ್ ಗಾಯ್ಸ್, ನಮ್ಮೂರು ಕಸ್ಟಮ ಕ್ರಿಯೇಟ್ ಮಾಡಿದ್ದಾರೆ ನೋಡಿ.
ಕಸ್ಟಮರ್ ಚಾಲ್ವೆ ಬರ್ತಾ ಅಲ್ಲ.
ಮಾಡಿಕೊಡ್ರಿ.
ಸಿಸ್ಟಮ್ ಮಾಡ್.
ನೋಡಿ ನಮ್ಮೂರ ಆಟಗಾರ custom Free Fire, only Free Fire ಆಡ್ತಿದ್ರೆ ನಮ್ಮೂರ.
ಕಿಕ್ಔಟ್ ಮಾಡ್ಲ.
Free Fire, Free Fire, Free Fire,
ಈ ಸಲ ಮಾಡ್ಲ, ಅದ್ ಕಟ್ ಮಾಡೋದ ಈ ಸಲ ಮಾಡ್ದ.
ಅದಕ್ಕೇನ್ ಹಾಕಂಗಿಲ್ಲ ಸುಮ್ಮನೆ.
Free Fire. Hi guys, ಇವನು ಒನ್ ವಿ ತ್ರೀ ಆಡ್ತಿದ್ದಾನೆ.
ಬರ್ತಾ
Hi guys, one v four. Hi guys, one v six.
ನೋಡಿ ಅವನು ಫುಲ್ ಚಪ್ರಿ ಗೇಮ್ ಚಪ್ರಿ. ಇಲ್ಲಿ ನೋಡಿ, ಹಾ ತೋರ್ಸ್. ಇಲ್ಲಿ ನೋಡಿ friends, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಚಪ್ರಿ ಗೇಮ್ ಇದೆಲ್ಲ ಚಪ್ರಿ.
Hi guys, chapri game, chapri game, chapri chapri game, chapri game, chapri
ಹೇಗಪ್ರ ಅಲ್ಲೇ
ಇಲ್ಲ ಗಜಮ
game, chapri game, chapri game,
ಹಚ್ಚಬೇಡಲ್ಲ ಈ ಚಪ್ರಿ game.
ಗಜಮ ಗಜಮ
chapri game, chapri game.
ಏನಪ್ಪ ಕೊಡ್ ತೋರ್ಸ್ತಾರ ಮಂದಿ ನೋಡೋದು.
ಇಲ್ಲಿ ಸುಮ್ನೆ
ಇಲ್ಲಿ ನೋಡಿ ಫ್ರೆಂಡ್ಸ್, ಇದೆಲ್ಲ ಬಾಟ್ ಗೇಮ್ ಎಲ್ಲ ಡಿಲೀಟ್ ಮಾಡ್ಬೇಕು ಈ ಸುಳ ಮಕ್ಳು.
ಗಜ ಮುತ್ಯ ಡಿಲೀಟ್ ಮಾಡ್ತಾ ಇದ್ದೇನೆ.
ಏನ ಇಲ್ಲೆಲ್ಲ
Bot game ಎಲ್ಲ ಡಿಲೀಟ್ ಮಾಡಿ.
ಆ ಇಬ್ಬರಿಗೆ ಹುಟ್ಟಿದಾವಲ್ಲ ರೀ, ಇಬ್ಬರಿಗೆ
ಬಾಟ್ಗ
ಬರ್ತೀರ
ಹುಟ್ಟಿದಾವಲ್ರಿ.
ಕಲಾಸ್ ಇಲ್ಲೇ ಐತಿ ನೋಡಿ, ಇಲ್ಲೇ ನಮ್ಮದು ಇಲ್ಲೇ ಐತಿ ನೋಡಿ ಇಲ್ಲಿ.
ಈತ ಒಬ್ಬತ್ತಿಗೆ ಹುಟ್ಟಿದ ತಲ್ಲ ರೀ, ಮೂವರಿಗೆ ಹುಟ್ಟಿದ ಅಂತ ಹೇಳಕ್ ಕುಂತಿದ್ದಾನೆ ಈತ. ನೋಡಿ
ಏ Siri, open the Free Fire
ಬರ್ತಲ್ಲ ಕ್ಯಾನೆಟ್ ಇಂದನ ಇಂದನ ಅಲ್ಲೇ ಕ್ಯಾನೆಟ್ ಗಪ್ ಅಂತಿದೆ.
ನೋಡಿ, ರೇಸ್ರಿ ಓಪನ್ ಯಾವ್ದೋ Free Fire iPhone thirteen,
ಏಯ್ PUBG ಬೇಕಿತ್ತು ಇಲ್ಲೇ ಅದ.
technology.
iPhone thirteen,
Okay, down ಮಾಡ.
ಅದ ಹೆಂಗ ಸ್ವಲ್ಪ ಹಿಡಿದು ಬಿಟ್ಟನು.
ಇಲ್ಲ ಮತ್ತೆ ಆಡದ್ ಬಿಟ್ಟು ನಾವು ಬಂದೀವಿ, ಮತ್ತೆ ನೀನ್ ಮಾಡಿದ್ರೆ
iPhone thirteen.
ಬಾ ಮತ್ತೆ ಮಣ್ಣು ಹಾಕ್ಯಂತ ಕೂತ್ರಿ ನೋಡ.
Hi guys,
ಗಾ ಗನ್ ಸ್ಕ್ರೀನ್ ಆಗ
hi guys, ನಮ್ಮೂರು ಬಗುರಿ.
ಏ ಕಷ್ಟ ಮಾಡ್ರಲ್ಲ.
ಹೌದು.
ರೆಡಿನ ಅದ ಆನ್ಲೈನ್ ಬರ್ರಿ ನೋಡ್ಗ.
ಅದ್ರಂದ
ಹ್ಮ್
ರಾಜ ಬೇಕ್ರಿ.
ಮಾಯ ಸಾಕ್ ಮಾಡವ,
ಆನ್ಲೈನ್ ಬರಕತ್ತಾನ.
ನೋಡುಗ ಅದು ಅಂತ ಅದು ಇದೊಂದು ಹಿಡಿಲ ಉಸ್ತು ಅಷ್ಟಾದ್ರೆ ಸಂಟೆ ಅದಕ್ಕೆ ಹೊಂಟಾವ.
ಮಾಯಣ ಸಾಕ್ ಮಾಡಮ್ಮ, ಸಾಕ್ ಮಾಡಮ್.
ಒಂದೊಂದ್ ತಾಸ ಗಿಡಲ ಉಸ್ತುನಿ.
ಒಂದ್ ಒಂದು ಆದ್ರ ಒಂದ್ ಕೆ ಅಷ್ಟಾಗಿ ಬರೋ ವ್ಯೂಸ್. ಹಿಡಿ ಸಂತೆ ಹಿಡಿ, ಸುಮ್ ಮಾತಾಡು.
ಬನ್ನಿ ಬನ್ನಿ ಈಗ ಮೊನ್ನೆ ಬಂದಿದ್ದೇನೆ.
ಇಲ್ಕಂದ್ರ ಇಲ್ಲಿ ಗೇಮ್ ಆಡ ಸುಮ್ನೆ ಹಿಂಗೆ ಎಷ್ಟು ತೋರ್ಸಿ ಅಂತಿರು ಎಷ್ಟು
ಮಾಡ್ಲ ಕಷ್ಟಮ
ಮೈಕ್ ಬಂದ್ ಮಾಡ್ಬಿಡು, ನಿನ್ಗೆ ನೋಡಲ್ಲ ಅಂತಾರೆ ಏನಾರು.
ಮಾಡ್ಯಾನಂತಲ್ಲ ಯಾರು
ಹಾಯ್ ಗೈಸ್, ಕಷ್ಟ ಮಾಡ್ತಿದ್ದಾರೆ ನಮ್ಮೂರಲ್ಲಿ.
ಇನ್ನಿ ನನ್ನಂಗ ಮಾತಾಡಿದ್ರೆ ಸತ್ತ
ಬಾರ ರಾಜ್ಬಾಯ್ ಕರ್ಯಾಕತ್ತೀವಿ.
ಹೆಂಗ್ ಮಾತಾಡ
ಬರಮಯ್ಯ ಕರಿ.
ಅಂದ್ರಲೇ ಬರ್ತೀವಿ ತೊಡ.
ಬರ್ತಿಲ್ಲ ರಾಜುಬಾಯ್.
ನೋಡಿ ಗಾಯ್ಸ್, ನಮ್ಮೂರಲ್ಲಿ
ಬೇಬಿ ಜಾಂಜಿ ಮಾಡಿ.
ಯಾರ ಯಾರಂತ ತೆಗಿಲ್ಲ ಅವನಿಗೆ.
ಕಸ್ಟಮ್ ಕ್ರಿಯೇಟ್ ಮಾಡ್ತಿದ್ರೆ one v four, one v six,
ಹೊಡ್ತಾನ ಅವ ಎಲ್ಲ ಇವ.
ಅವೆಲ್ಲ ತೆಗಿ ತೆಗಿ ತೆಗಿ.
one v five.
ರಾಜ್ಬಾಯ್
ಮರು ಮರುವ ಗ್ರೂಪ್ನಾಗ ಹೋಯ್ತಲ್ಲ.
ನೋಡಿ ನೋಡಿ, ಒನ್ ಟೂ ತ್ರೀ. ಇವ್ ನೋಡಿ ನಮ್ಮೂರು ಕಸ್ಟಮ್ ಕ್ರಿಯೇಟ್ ಮಾಡವ ಆಡ್ಸವ ಇವನೇ ನೋಡಿ ನಮ್ಮೂರು.
ಗ್ರೂಪ್ ನಂದು ಕೊಡ್ತಾನ ಪ್ರಿಪೇರ್ ಡೌನ್ ಮಾಡಿ.
ನೋಡಿ ನೋಡಿ ನೋಡಿ, ವಿವೋ ವೈ ಸೆವೆನ್ ಟ್ವೆಂಟಿ.
ಈತ ನಮ್ ದೇವ್ರ ಅಂತೇಳಿ. ಅಲ್ಲಿ ಅದ್ ನೋಡ್ರಿ, ನನಗೆಲ್ಲ
ತಡಿ.
ಈತ ಈತ ಅವ್ರ ದೇವ್ರಂತ,
ದೇವ್ರು.
ಅಪೋಸಿಟ್ ಹಾಕ್ರ.
ಈತ ಆತನ ದೇವ್ರಂತ ಈತ.
ನಿಂದ್ರಲ್ಲ ನೀನು.
ಆ ಚೌಡಾಗ ದೇವ್ರ ಹೇಳ ಅಂದ್ರೆ ನನಗ ಈತ ಆತ ದೇವ್ರ.
ಆಗ ಇಲ್ಲಿ ದೇವ್ರಂತ. ಆಗ ನೋಡಿ, ಇವನ ಇವನ ಹೆಸರು ಮಹೇಶ್ ಅಂತ. ಇದು ದುರ್ಗಮ್ಮ ಅಂಬಿಗ.
ಏ ಲವರಿಗೆ ಸಪೋರ್ಟ್ ಮಾಡ್ತಾನಂತ ಹೇಳ.
ಬರೀ ಅಲ್ಲಿ ಅವರಿಗೆ ಸಪೋರ್ಟ್ ಮಾಡೋ. ನೀವು ಗುರು ನಂಬರ್ ಬೇಕಂದ್ರೆ ಹೇಳ್ತೀನಿ, ನಂಬರ್ ಹೊಡ್ಕರಿ. ಆ ಗಣೆ ನಂಬರ್ ಹೇಳ, ನಾಲ್ಕು ನಂಬರ್ ಹೇಳ. ನಾವು ಲವರ್ ಸಪೋರ್ಟ್ ಮಾಡುವನ್.
ದೊಡ್ಡ ದೊಡ್ಡ ಪ್ಲೇಯರ್
Double nine eight six nine six four six. ಒಟ್ಟ ಲವರಿಗೆ ಸಪೋರ್ಟ್ ಮಾಡ್ತಾನ್ರಿ, ಒಳ್ಳೆ ಹುಡುಗರಿ. ಲವರಿ ನಮ್ಮಂತರ ಸಪೋರ್ಟ್ ಮಾಡವ್ರಿ ಇವ.
ನಿಮ್ಮ
ಲೇ ಬರಕ್ ಕೂತಿದ್ದಿಲ್ಲ ಅವ್ರು.
ಹಾಯ್ ಗೈಸ್, ಸ್ವಲ್ಪ ನೋಡ್ರಿ ಯೂಟ್ಯೂಬರ್.
ಯಾರಾದ್ರಿ ಯಾಕೆ ಒಲೆ ಅನ್ನಕತ್ತಾನ ಮತ್ತೆ?
ನಿಮ್ಮವ್ರು ಮಾಡ್ರ.
ನನ್ನ ಫೋನ್ ಇಲ್ಲ, ಫೋನ್ ಇಲ್ಲ
ಬರ್ತಾ ಇಲ್ಲ ನೀನು.
ನಿಮ್ಮೂರ ಅಂತ ನಿಮ್ಮೂರ ಅಂತ ರಾಜ ಏನೇನು ಅವನು.
ನಂಬಲ್ಲಿ. ನೋಡಿ ಗಾಯ್ಸ್, ನೋಡಿ ಇಲ್ಲಿ ನೋಡಿ, ಕಸ್ಟಮ್ ಕ್ರಿಯೇಟ್ ಮಾಡಕ್ ನಿಂತಿದ್ದಾರೆ, ಕಸ್ಟಮ್ ಅಲ್ಲಿ ಆಡ್ತಿದ್ದಾರೆ.
ಮಕ್ಕಳು ಯಾರಪ್ಪ
ನೋಡಮ್ ಬನ್ನಿ.
ಯಾರು ಕಲ್ತು ಸಾಲಿ ಕಲ್ತಾರ.
ಆಯ್ ಮಾಡ ಯಾಮರ್ಸ್ತಾರಲ್ಲ.
ಕಲ್ತಿ ಕಲ್ತಿ ಕಲ್ತಿ.
ನೋಡಿ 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 ನೋಡಿ, ಈ ತರ ನೋಡಿ, ಈ ತರ ಕಷ್ಟ ಮಾಡ್ತಿದ್ದಾರೆ
ಬ್ಯಾಡ ಕಡೆ
ಅಲ್ಲ ಒಂದ್ ಪದರ ಸುಮ್ಮ ಕೊಯ್ಕೊಂಬಿಡ್ರಲ್ಲ ಬ್ಲೇಡ್ ಇಲ್ಲಿ ಹಿಡ್ಕಂತ ಚಲೋ ಇಲ್ಲ ಕಿತ್ಕಿ ಕಿತ್ಕಿ ಅಂತಾರಲ್ಲ.
ನಮ್ಮಂತರು. ನೋಡು, ಒಂದ್ ಒಂದ್ ಪದ್ರ ಕೈನೇ ಕೊಯ್ಕರಿ ಅಂತಾರ. ಹಾಗೆ ಬಂದ ಕಸ್ಟಮ್ ಕ್ರಿಯೇಟ್ ಮಾಡೋ ಇನ್ನೊಬ್ಬವ. ಹಾಯ್ ಗಾಯ್ಸ್, ಆಯಾ ಮೂಲಿ ಅಂತ ಇಲಿ ಆಗಿದೆ, ಹುಲಿ ಅಂತ ಇದು.
ಅಯ್ಯ ಮೂಲಿ
ಯಾರು
ಹಾಯ್ ಗಾಯ್ಸ್, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡು ಕಣೆ, ಹಾಯ್ ಮಾಡು,
ತಡಗಲ್ಲ, ನಾನ್ ಬರ್ತೀನಿ. ತಡಗಲ್ಲ, ನಾನ್ ಬರ್ತೀನಿ.
ಬರ್ತಾ ನೀನು?
ತಡಗಲ್ಲ ತಡಗಲ್ಲ. ಹಾ ತಡ ತಡಕಲ್ಲ.
ಹಾಯ್ ಮಾಡಿ ಕಣೆ, ಹಾಯ್ ಮಾಡು.
ಈ ಕಷ್ಟ ಇದೆ ಅವನು ಅಂದ್ರೆ ಬಾಳ ಹೈರಾಣ.
ಅವ್ನ್ ಫುಲ್ ರಿವೆ ಮಾಡಂದ ಕೀಲ್ ತಗೊಂಟಾನ ಬಡದ.
ಹಾಯ್ ಗಾಯ್ಸ್, ಕಸ್ಟಮ್ ನೋಡಿ ಆಗ್ತಿದ್ದಾರೆ
ಬರ್ಲಿ, ರಿವ ಮಾಡ್ಬರ್ರಿ.
ಸಾಯ್ತು ಸಾಯ್ತು.
ಹೋಗ್ ಹೋಗೋದಕ್ಕೆ ಹೊಡೆದಾರಲ್ಲ, ಹಿಂದೆ ಬಂದಾನಲ್ಲ ಇನ್ನೊಂಚೂರು ನರಸತ್ ನಾಮದಿ ಯಾರು
ಇಲ್ಲಿ ನೋಡಿ, ಇಲ್ಲಿ ಆಡ್ತಿದ್ದಾರೆ.
ಬರಬರಿ
ರಿವ ಮಾಡ್ಬರ್ಲಿ. ಸುಮ್ ಸುಮ್ಕೆ ಹೊಡೆದಾರ್ಲೆ ನಾನು ಹೊಡೆಯೋದನ.
ಬರಬರಿ ಇಟ್ಕೊಂಡಿಲ್ಲ. ಏನ್ ಸಂಟ
ಟುಮ್ ಟುಮ್ ಬಜರಂಗಿ ಇವನು. ಹಾಯ್ ಗಾಯ್ಸ್, ಇಲ್ಲಿ ನೋಡಿ, ಐಫೋನ್ ತರ್ಟೀನ್ ರೀ ಸರ್. ಐಫೋನ್ ತರ್ಟಿಯಲ್ಲಿ ಫ್ರೀ ಫೈರ್ ಡೋಲಾಡ್
ಫ್ರೀ ಫೈರ್ ಡೌನ್ಲೋಡ್ ನೋಡ್ರಿ, ಗೇಮ್ ಪ್ಲೇ ಹೆಂಗ್ ಬರ್ತ
ಗೇಮ್ ಪ್ಲೇ ನೋಡಿ ಹೆಂಗ್ ಬರ್ತಿದೆ ನೋಡು ನೋಡಿ ನೋಡಿ ನೋಡಿ
ಇಲ್ಲಿ.
ನೋಡಿ ನೋಡಿ. ಇದೊಂದು ಆಟ ಆಡ್ಲೆ, ನಾನ ಫೋನ್ ತೋರ್ಸ್ ಹೋಗಿ ನೋಡಿ. I iPhone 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 one plus one plus ಅಲ್ಲಿ Free Fire one V four ಆಡ್ತಿದ್ದಾರೆ ಇವರು.
ತೋರ್ಸಿ ಅಂತಂದ್ರ ನಂದೇ ಗೇಮ್ ಪ್ಲೇ ಚಂದ
ನೋಡಿ ಗೇಮ್ ಪ್ಲೇ ಹೆಂಗ್ ಆಡ್ತಿದೆ ನೋಡಿ ನೋಡಿ. ಇವ್ರ ಹೆಸರು ಬಸ್ಸು ಅಂಬಿಗರ್ ಅಂತ. I D number I D number
ನೋಡಕ ಯಾವ ಆಂಟ ಕೊಡ್ತಾವ.
ಸುಮ್ಮನೆ ಹೇಳಿ ಯಾವ್ದು. ಈಗ ನೋಡಿ ಬಸ್ಸು ಅಂಬಿಗರ್ I D ಈ ಥರ ಆಡ್ತಾರೆ. One V one V three ನೋಡಿ, one V three one V three ಆಡ್ತಿದ್ದಾರೆ. ಒಂದು ಲಾಕ್ ಐತಿ ಇವ್ರ ಕಡೆಗೆ, ಇನ್ನೊಂದು ಲಾಕ್.
ಯಾಕಂದ್ರೆ ರಾಜ ಎಲ್ಲಿಗೆ ಹೋದ? ನಿನಗೆ ಯಾವ ನಮ್ಮ ನೋಡಕ್ಕಿಲ್ಲ ನಿಮ್ಮ ಫುಲ್ ಯಾರು
ಒನ್ ವಿ ತ್ರೀ ಆಡ್ತಿದ್ದಾರೆ ನೋಡಿ. One V three one V three ಆಡ್ತಿದ್ದಾರೆ ಇವ್ರು. ಒನ್ ವಿ ತ್ರೀ ಈ ಕಡೆ ಬರ್ತೈತೆ. ಒನ್ ವಿ ತ್ರೀ
ಮತ್ತೆ ತುಂಬಿಲ್ಲ ಮತ್ತೆ ಹೇಳ್ತಿಲ್ಲ ಅಂತ ಹೆಸರು ಹೇಳಕ್ ಬರ್ಲದ್ರ.
ಕುಡ್ಡು ಬಂದಿಲ್ಲ ಎತ್ತು ಕೂಡ ಅಲ್ಲಿ ಹಾಕೈತೆ ಒಂದು ನೋಡಿ. One V four one V three custom create ಮಾಡ್ತಿದ್ರಿ, ಬರ್ತಿದ್ದಾರೆ. ಹೊಡೆದು ಬಿಟ್ಟಿದ್ದಾರೆ, ಒಂದ್ ಮ್ಯಾಚ್ ಹೊಡೆದ್ರು.
ಹರ್ಕಂದ ತಿಂತಾರಲ್ಲ ಇವನು.
ಹ್ಮ್ ಸ್ವಲ್ಪ ತಡಕ ಹಚ್ಚ ಮಗಳು ನಮ್ ಕಡೆ ಆಡವಲ್ಲ, ರಾಜು ಆಡವಲ್ಲ.
ನಮ್ ತಮ್ಮ ನಮ್ ತಮ್ಮ ಉಗುಳ ಐತ್ ನೋಡಿ ಅವತ್ತು ಫುಲ್ ಹಾಕ್ತಾ ಹಾಕಿನಿ.
ಕಸ್ಟಮ್ದಾಗ
ಹ್ಮ್ ಕಷ್ಟ ಮಾಡಿ
ನಮ್ಮ ಮಾಮ ಯತ್ನಾಳ್.
ಹಾ,
ರಾಯ ತುರ್ ರ್ಯಾಪ್ ನಡೀತ್ ನೋಡಿ. ಯಾಕೆ ಕೈ ಮಗನ ಹೊಡೆದ ಹೊಡೆ ಕೂತಲ್ಲ ತುಲ್ ಯಾಕ್ಲ ಸಾಕು.
ಇವಾಗ ಹೊಡ್ನ.
ಅಲ್ಲ, ನಾನು ತುಲು ತಲೆ ಖರಾಬ ರ್ಯಾಪ್ ನೋಡೋದು ಬಿಡೋಣ ತುಲು.
ನಡ್ಕೊಂತ ಹೋದತ. ತಗೋ ನಿಂಬಲ್ಲಿ ತಗೊಳ್ಳಿ ತಗೊಳ್ಳಿ, ಒಂದೊಂದ್ ತಗೊಳ್ಳಿ, ಒಂದೊಂದ್ ತಗೊಳ್ಳಿ. ಕೊಡ್ಗಳು ಕೊಡ್ತಪ್ಪ ನಮ್ ಸಾಕು. ಈಗ ಇಪ್ಪತ್ತು ಏಳು ಮಂದಿ ಬಂದ್ರಲ್ಲ.
ಚೇಂಜ್ ಆಗ್ತಾ ಇರ್ತದ ಅಂದೆ.
ಹ್ಮ್ ಹ್ಮ್
ಬೇರೆ ಬೇರೆ ಕಡೆ ತೋರಿಸ್.
ನೋಡಿ ಐಫೋನ್ ತರ್ಟೀನಲ್ಲಿ, ಐಫೋನ್ ತರ್ಟೀನ್ ನೋಡಿ ನೋಡಿ ಗೇಮ್ ಮಾಡ್ತಿದ್ದೆ.
ಆಯ್ತು, ಈಗ ಸಾಕು. ಬೇರೆ ಬೇರೆ ಗೇಮಿಂದ ಅಷ್ಟು ತೋರಿಸ್ಬೇಡಲ್ಲ.
ಇವನು ನೋಡಿ ಗೇಮ್ ಅದು ಮಾಡ್ತಿದ್ದಾನೆ. ನೋಡಿ ನಾವು ಮನೆ ಕಡೆಗೆ ಹೋಗ್ತಿದ್ದೇನೆ. ಹಾಗೆ ನಮ್ಮೂರಲ್ಲಿ ಬಾಳೆಗಳು ನೋಡಿ, ಬಾಳೆಗಳು ನೋಡಿ ನೋಡಿ. ಹ್ಮ್ ಹಾಗೆ ಇದು ನಮ್ಮೂರು ದೇವಸ್ಥಾನ. ನೋಡಿ ಗಾಯ್ಸ್, ನಮ್ಮೂರು ವಾತಾವರಣ ನೋಡಿ ಗಾಯ್ಸ್, ನಮ್ಮೂರು ವಾತಾವರಣ ನೋಡಿ. Hi guys.
ನೋಡು
ಇಪ್ಪ ಮೂವತ್ತು ಮಂದಿ ಬಂದ್ರು ಆಟೋಮೆಟಿಕ್ ಎಂಟು, ಆಮೇಲೆ ಮೂವತ್ತು ಎಂಟು.
ಹ್ಮ್ ಆಯ್ತಲ್ಲ, ಅರವತ್ತೈದು ಅಲ್ಲ, ಆಯ್ತು. ಇದು ಐದು ಹಿಡಿದು ನೂರ ಎಪ್ಪತ್ತೈದು.
ಅಣ್ಣ, ಹೆಂಗ್ ಬಿದ್ದೆ ಅಣ್ಣ ಆ ಕಡೆ? ನಂಬಿಕೆ ಇದ್ರ ಬ್ರೋ ಐತಿನ ದೂತ.